ಮೈಸೂರಲ್ಲಿ ಕೇವಲ ಒಂದಿನದಲ್ಲಿ ಟ್ರೈ ಮಾಡಲೇಬೇಕು ಅನ್ನುವ 4 ಬೆಸ್ಟ್ ಫುಡ್ ಸ್ಪಾಟ್ಗಳನ್ನ ತೋರಿಸ್ತೀನಿ. ಈ ಹೋಟೆಲ್ ಎಲ್ಲ ಅರಮನೆಯಿಂದ ಜಾಸ್ತಿ ದೂರ ಕೂಡ ಇಲ್ಲ. ಇಲ್ಲಿ ಮಾತ್ರ ಸಿಗುವ ರುಚಿಕರವಾದ ತಿಂಡಿಗಳೊಂದಿಗೆ ನಿಮ್ಮ ಹೊಟ್ಟೆಗಂತೂ ಫುಲ್ ಹಬ್ಬ ಆಗಿರುತ್ತೆ. ಬನ್ನಿ, ನಾನೇನೆಲ್ಲ ತಿಂದೆ ಅಂತ ತೋರಿಸ್ತೀನಿ. ಈ ರುಚಿಗಳ ರಾಜಧಾನಿ ಮೈಸೂರು ಫುಡ್ ಟೂರ್ಗೆ ಸ್ವಾಗತ.
ನಾನು ಮೈಸೂರಿಗೆ ರೀಚ್ ಆಗಿದೆ 3:30ಗೆ. ಮೈಸೂರಿಗೆ ಬಂದ ತಕ್ಷಣ ಅಂಬಾರಿ ಬಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಸೊ ಇದನ್ನು ನೋಡಿಕೊಂಡು ನಾನು ಟ್ರಾವೆಲ್ ಮಾಡಿ ಮಾಡಿ ನನ್ನ ಹೊಟ್ಟೆ ಪಾಡೊಂದು ಕೇಳಲೇಬೇಡಿ, ಸಿಕ್ಕಾಪಟ್ಟೆ ಹೊಟ್ಟೆ ಹಸುವಾಗಿತ್ತು. ಹಾಗೆ ನಾನು ಹನುಮಂತ ಪುಲಾವ್ ಹೋಟೆಲ್ನ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು ರೋಡ್ ಸೈಡಲ್ಲಿ ಈಗ ಈವ್ನಿಂಗ್ ಆಗ್ತಾ ಬಂದ ಇದ್ದಂಗೆ ಸ್ವಲ್ಪ ರಶ್ ಇದೆ, ಟ್ರಾಫಿಕ್ ಇದೆ. ಅದು ಮಾತ್ರ ಅಲ್ಲ, ಮೈಸೂರು ಸೌಂದರ್ಯ ಏನು ಹೇಳಿ, oh my god, it's beautiful guys. ಹಾಗೆ ಇಲ್ಲಿ ಬಂದಾಗ ಮುಂದೆ ನೋಡ್ಬೋದು, ಇದು ಮಾರ್ಕೆಟ್ ಅನಿಸುತ್ತೆ ನೋಡಿ, ಜನರ ಸಾಗರ ತುಂಬಿಕೊಂಡಿದೆ ಇದು ಮಾರ್ಕೆಟು. ಇದೇನಪ್ಪ ಇಷ್ಟು ರಶ್ ಇದೆ ಅಂತ ನೋಡೋದಾದರೆ ಅಲ್ಲಿ ನೋಡಿ Guru sweet, oh my god, famous Mysore Pak ಕಂಡು ಹಿಡಿದವ್ರ ಅಂಗಡಿ ಅದು ಗೊತ್ತಾ. ಇಲ್ಲಿ ಅಂತೂ ಪಾರ್ಕ್ ಮಾಡೋಕ್ಕಂತೂ ಸ್ಥಳ ಇಲ್ಲ, ವಾಪಸ್ ಒಂದು ತೊಗೊಂಬಿಡೋಣ, ಯಾಕಂದರೆ ಫಸ್ಟ್ ಹೊಟ್ಟೆಗೆ ಏನಾದರೂ ಹಾಕೋಣ. ಸೊ ಹಾಗೆ ಮುಂದೆ ಹೋಗಿ ನನ್ನ ಗಾಡಿನೆಲ್ಲೋ ಒಂದು ಕಡೆ ಪಾರ್ಕ್ ಮಾಡಿ ನಾನು ನಡೆದು ನಡೆದು ಬಂದಿದ್ದು ಈ ಹನುಮಂತ ಪುಲಾವ್. ಇದು ಬಂದರೆ ಡೂಪ್ಲಿಕೇಟ್ ಆಗಿತ್ತು. ಹಾಗೆ ಅವು ಇದು ಅಲ್ಲ ಅಂತೇಳಿ ತಿರ್ಗಾ ನಡೆದು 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 ಹಿಂದೆಯಿಂದ ಎಂಟ್ರಿ ಕೊಟ್ಟಿದ್ದು ಇಲ್ಲಿ ನೋಡಿ ನಮ್ಮ ಹನುಮಂತ ಪುಲಾವ್ಗೆ. ಇಲ್ಲಿ ರಶ್ಗೇನು ಕಡಿಮೆ ಇರಲಿಲ್ಲ ಆಯಿತಾ. ನಾನೊಂದು 10 ಮಿನಿಟ್ಸ್ ಕ್ಯೂವಲ್ಲಿ ನಿಂತ್ಕೊಂಡೆ, ಪರವಾಗಿಲ್ಲ. ಹಾಗೆ ಜಾಗ ಐತೆ, ಒಳಗಡೆ ಹೋದ ತಕ್ಷಣ ಹೊಟ್ಟೆ ಎಷ್ಟು ಹಸುವಾಗಿದೆ ಅಂತ ಹೇಳೋದೇ ಬೇಡ. ನಾನೇನು ಮಾಡಿದೆ, ಚಿಕನು ಮಟನು ಎರಡು ಆರ್ಡ್ರ್ ಮಾಡಿಬಿಟ್ಟೆ. ಸೊ ಚಿಕನ್ ನನಗೆ ಅಷ್ಟು ಇಷ್ಟ ಆಗಿಲ್ಲ. ನೆಕ್ಸ್ಟ್ ಬಂದಿದ್ದು ಮಟನು. ಮಟನ್ ಬ್ಯಾಟಿಂಗ್ ಮಾಡೋಣ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡಿದ್ದು. ಓ ಮೈ ಗಾಡ್, ಫ್ಲೇವರ್ ಏನು ಹೇಳಲಿ, ಅಷ್ಟು ಚೆನ್ನಾಗಿತ್ತು. ಯಾಕಂದರೆ ನನಗೆ first of all oily food ಅಂದರೆ ಜಾಸ್ತಿ ಇಷ್ಟ ಇಲ್ಲ. ಇದರಲ್ಲಿ ಆಯಿಲಿ ಇರಲಿಲ್ಲ, ಮಸಾಲಾನೂ ಇರಲಿಲ್ಲ. ಅದು ಮಟನ್ದು ಕೊಬ್ಬಿಂದ ಬೇಯಿಸಿದಂಥ ಆ ಫ್ಲೇವರ್ ಮಾತ್ರ ತುಂಬಾ ಸಾಫ್ಟಾಗಿ ಕುಕ್ ಆದಂತಹ ಮೀಟ್ ಇತ್ತು. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಎಲ್ಲ ತಿನ್ನೋಕ್ಕಾಗಿಲ್ಲ, ಅರ್ಧ ಅರ್ಧ ಪಾರ್ಸಲ್ ಮಾಡ್ಕೊಂಡು ಹೋಗಿಬಿಟ್ಟೆ. ಸೊ ಹಾಗೆ ನಾನು ಊಟ ಎಲ್ಲ ಆದಮೇಲೆ ನಾನು ಅಲ್ಲಿಂದ ತಿರ್ಗಾ ನಡಿಬೇಕಲ್ಲ, ಸೊ ಹಾಗೆ ನಡ್ಕೊಂಡು ರೂಮ್ಗೆ ಹೋಗಿ ರೆಸ್ಟ್ ಮಾಡ್ಕೊಂಡು ನೈಟ್ ಡಿನ್ನರ್ಗೆ ಹೋಗ್ತಾ ಇದ್ದೀನಿ. ರಾತ್ರಿ ಏನು ತಿನ್ನಲಿ ಅಂತ ಯೋಚನೆ ಮಾಡ್ತಿರುವಾಗ ಇಲ್ಲಿ ಮೋಮೋಸ್ ಅಂಗಡಿ ಇದೆ ಅಂತ ಗೊತ್ತಾಯಿತು. ಸೊ ಅದನ್ನು ಹುಡ್ಕೊಂಡು ನಾನೀಗ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಇದು ಬಂದ್ಬಿಟ್ಟು ಶಾಪಿಂಗ್ ಸ್ಟ್ರೀಟ್ ಅಂತ ಅನಿಸುತ್ತೆ ನನಗೆ. ಎಷ್ಟು ಗಾಡಿಗಳು ಪಾರ್ಕ್ ಮಾಡಿದ್ದಾರೆ ನೋಡಿ. ಅದು ಮಾತ್ರ ಇಲ್ಲ, ಮುಂದ್ಗಡೆ ಪೊಲೀಸ್ ಅಣ್ಣಂದಿರು ನೋಡಿ ಅನೌನ್ಸ್ ಮಾಡ್ಕೊಂಡು ಹೋಗ್ತಿರೋದನ್ನ ನೀವು ನೋಡ್ಬೋದು. ಗಾಡಿ ತೆಗೀರಿ, ಗಾಡಿ ತೆಗೀರಿ, ಇಲ್ಲಿ ಪಾರ್ಕಿಂಗ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ನನಗೆ ಇಲ್ಲಿ ಎಲ್ಲೂ ಪಾರ್ಕ್ ಮಾಡೋಕ್ಕೆ ಸಿಕ್ಕಿಲ್ಲ. ಬಟ್ ಈ ಅಂಗಡಿಗಳು ನೋಡ್ತಾ ಇದ್ರೆ ನನ್ನ ಮನಸ್ಸು ಹಿಂಗೆ ಎಳಿತಾ ಇತ್ತು. ಬಟ್ ಆದರೂ ನನ್ನ ಮನಸ್ಸನ್ನು ಸಮಾಧಾನ ಮಾಡಿಕೊಂಡು ನಾನು ಹೋಗ್ತಾ ಇದ್ದೀನಿ. ಹಾಗೆ ನಾನು ರೀಚ್ ಆಗಿದ್ದು Hills Special Momos ಅಂತ ಹೇಳ್ಬಿಟ್ಟು ಇಲ್ಲಿ ಆರ್ಡರ್ ಮಾಡೋಕ್ಕಂತ ಹೋಗ್ತಾ ಇದ್ದೆ. ಓ ಮೈ ಗಾಡ್, ನಾನು ಏನು ಹೇಳಿದ್ದು, ಇಷ್ಟೊಂದು ವೆರೈಟೀಸ್ ಇದೆ ಅಂತ ಹೇಳ್ಬಿಟ್ಟು ಇದು ನೋಡ್ಮೇಲೆ ಗೊತ್ತಾಯ್ತು ನನಗೆ. ಸೊ ಅಲ್ಲಿ ಹೋಗಿ ನಾನು ಫುಲ್ ಕನ್ಫ್ಯೂಸ್ ಆದೆ, ಏನು ಆರ್ಡರ್ ಮಾಡಲಿ ಅಂತ ಹೇಳ್ಬಿಟ್ಟು. ಆಮೇಲೆ ನಾನಂತೂ ಹರಿಯಾಲಿ ಮೋಮೋಸ್ ಟ್ರೈ ಮಾಡೋಣ ಅಂತ ಯೋಚನೆ ಮಾಡಿದೆ, ಅದು ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಫುಲ್ ಗ್ರೀನ್ ಇರಲ್ವಾ. ಸೊ ಚಿಕನ್ ಟ್ರೈ ಮಾಡಿದ್ವಿ, ಮೋಮೋಸಲ್ಲಿ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡು ಆರ್ಡರ್ ಮಾಡಿಕೊಂಡು ನಾನು ಬಂದೆ. ಇದು 140 ಆಗಿತ್ತು. ಸೊ ನೋಡ್ಬೋದು, oh my god, colourful momos. ನನ್ನ ಬಾಯಲ್ಲಂತೂ ನೀರೇ ಬರ್ತಾನೇ ಇತ್ತು. ಸೊ ಇದು ನೋಡಿದ್ರೆ ಸಿಕ್ಕಾಪಟ್ಟೆ ಬಿಸಿ ಆಯಿತು. ನಾನು ಬಾಯಲ್ಲಿ ಹಾಕ್ಕೊಂಡು ಓಹ್, ಏನು ಹೇಳಿ, it was yummy. ತುಂಬಾ ಟೇಸ್ಟಿ ಇತ್ತು, ತುಂಬಾ ಸಾಫ್ಟು. ಮತ್ತು ಅದೇ ಥರ ನಾವು ಹರಿಯಾಲಿ ಚಿಕನ್ ಕಬಾಬ್ ಹೇಗೆ ತಿಂತೀರೋ ಅದೇ ಟೇಸ್ಟಲ್ಲಿತ್ತು, ಆಯಿತಾ. ಸೊ ಇದನ್ನು ತಿಂದ ಆದಮೇಲೆ ಈ ತುಂಬಿದ ಹೊಟ್ಟೆಯಲ್ಲಿ ಇನ್ನೇನಾದರೂ ಕುಡಿಯೋಣ ಅಂತ ಹೇಳಿಬಿಟ್ಟು ನಾನು ಅಲ್ಲಿಂದ ಹೋಗುವಂಥ ಸಮಯದಲ್ಲಿ ಇಲ್ಲಿ ನೋಡಿ ನಮ್ಮ ಕುದುರೆ ಬಂಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಅದರಲ್ಲಿ ಹತ್ತಬೇಕಂತ ಆಸೆ ಇದೆ, ನೋಡೋಣ. ಸೊ ಹಾಗೆ ನಮ್ಮ ಮೈಸೂರು ಪ್ಯಾಲೇಸ್ ಮುಂದೆ oh my god, full light ಆಗಿರುವಂಥ ಮೈಸೂರು ಪ್ಯಾಲೇಸ್ ನೈಟ್ ನೋಡೋಕ್ಕಂತೂ ಸಕ್ಕದಾಗಿದೆ ಗೈಸ್, ಹೇಳೋದೇ ಬೇಡ. ಅಲ್ಲಂತೂ ಜನರ ಸಾಗರ ಇತ್ತು ಮೈಸೂರು ಪ್ಯಾಲೇಸ್ ಮುಂದೆ. ಸೊ ಅಲ್ಲಿಂದ ನಾನು ನೇರವಾಗಿ ಬಂದಿದ್ದು Ali Corner ಅಂತ. ಇದು ಬಂದುಬಿಟ್ಟು ಡೂಪ್ಲಿಕೇಟ್ ಆಗಿತ್ತು. ಆ್ಯಕ್ಚುಲಿ ತುಂಬಾ ಫೇಮಸ್ ಅಂತ ಕೇಳ್ಪಟ್ಟಿದ್ದೆ, ಬಟ್ ಇದು ಡೂಪ್ಲಿಕೇಟ್ ಆಗಿತ್ತು. ಇದು ನೆನಪಿರಲಿ ಎಲ್ಲಿ ಹೋದರೂ ಸಹಿತ. ಬಟ್ ನಾನೇನು ಬಿಡ್ತೀನಾ, ಇಲ್ಲಿ ತಿಂದಾದಮೇಲೆ ನೆಕ್ಸ್ಟ್ ನಾನು ಒರಿಜಿನಲ್ ಹುಡ್ಕೊಂಡೇ ಹೋದೆ ನಾನು. ಸೊ ಇದು ನೋಡಿ, ಇದು ಬಂದುಬಿಟ್ಟು ಒರಿಜಿನಲ್ ಆದಂಥ Ali Corner ಆಯಿತಾ. ಇಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು. ಹಾಗೆ ನಾನು ಬಂದಿದ್ದು, ಅಣ್ಣ ಹೇಗೆ ಮಾಡ್ತಿದಾರಂತ ಅವ್ರನ್ನ ನಾನು ನೋಡ್ತಾ ಇದ್ದೆ. ಏನಿಲ್ಲ, ಫಾಲೂದಾ ಥರನೇ ಶೇಮೆ ಎಲ್ಲ ಇತ್ತು. ಮತ್ತು ಅದ್ರ ಮೇಲ್ಗಡೆ ಕೋವಾ ಹಾಕಿದ್ರು. ಕೋವಾ ಹಾಕಾದ್ಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಸಪ್ರೇಟಾಗಿ ಇಟ್ಟಿರ್ತಾರೆ. ಆ ಡ್ರೈ ಫ್ರೂಟ್ಸ್ ಹಾಕಿ ಅದ್ರ ಮೇಲ್ಗಡೆ ತಿರ್ಗಾ ಕೋವಾ ಹಾಕಿದ್ರು. ಸೊ ನನ್ನ ಕೈಲಿ ಕೊಟ್ಟರು. ಎಷ್ಟು ಟೇಸ್ಟಾಗಿತ್ತು ಗೊತ್ತಾ, ತುಂಬಾ ಟೇಸ್ಟಿಯಾಗಿತ್ತು. ನಾನು ಕಂಪೇರ್ ಮಾಡಿದ್ರೆ ಲಾಸ್ಟ್ನ ಹೇಳಿದ್ರೆ ಡೂಪ್ಲಿಕೇಟ್ ಅಂತ, ಅದನ್ನು ಇದನ್ನು ಕಂಪೇರ್ ಮಾಡಿದ್ರೆ ಇದು ಮಾತ್ರ ತುಂಬಾ ಟೇಸ್ಟಿಯಾಗಿತ್ತು. ನನಗೆ ಸಿಕ್ಕಾಪಟ್ಟೆ ಇದು ಇಷ್ಟ ಆಯಿತು, ಆಯಿತಾ. ಅದು ತುಂಬಾ ಟೇಸ್ಟಿಯಾಗಿತ್ತು. ಇದನ್ನು ಮಸ್ಟ್ ಟ್ರೈ, ಓಕೆನಾ. ಸೊ ಇದನ್ನು ತಿಂದಾದ್ಮೇಲೆ ನನ್ನ ಹೊಟ್ಟೆ ಒಂದು ಸಿಕ್ಕಾಪಟ್ಟೆ ತುಂಬೋಯಿತು, ನನ್ನ ಜಾಗನೇ ಇರಲಿಲ್ಲ. ಹಾಗೆ ನಾನು ರೂಮ್ಗೆ ಹೋಗಿ ಮಲ್ಕೊಂಡೆ. ಗುಡ್ ಮಾರ್ನಿಂಗ್ ಗಾಯ್ಸ್, ಈಗ ಟೈಮ್ ಅದು 7:30 ಆಗಿದೆ. ನಾನು ಬ್ರೇಕ್ಫಾಸ್ಟ್ ತಿನ್ನಕ್ಕಂತ ಹೇಳ್ಬಿಟ್ಟು ಫೇಮಸ್ ಆದಂಥ Mylari ಹೋಟ್ಲಿಗೆ ಹೋಗ್ತಾ ಇದ್ದೀನಿ ದೋಸೆನ ತಿನ್ನಕ್ಕೆ. ಬೆಳಗ್ಗೆ ನೋಡಿ ಅಂಗಡಿ ಎಲ್ಲ ಓಪನ್ ಆಗಿಲ್ಲ. ಸೊ ಖಾಲಿ ಖಾಲಿ ರೋಡನ್ನು ನೀವು ನೋಡ್ಬೋದು. ಅದು ಮಾತ್ರ ಅಲ್ಲ, ಈ ಸರ್ಕಲಿಂದ ಸ್ವಲ್ಪ ಮುಂದೆ ಬರೋದಾದ್ರೆ ಇಲ್ಲಿ ನೋಡಿ, ಇಲ್ಲಿ ಫೋಟೋ ಶೂಟ್ ಎಲ್ಲ ನಡೀತಾ ಇದೆ, ಕಪಲ್ ಫೋಟೋಸ್ ಆಯಿತಾ. ಮೋಸ್ಟ್ ಪ್ರಾಬ್ಲಿ ಮ್ಯಾರೇಜ್ ಫೋಟೋಸ್ ಎಲ್ಲ ನಡೀತಿರ್ಬೇಕು. ಸೊ ಅದು ಮಾತ್ರ ಅಲ್ಲ, ಬೆಳಗ್ಗೆ ಹೊತ್ತಂತೂ ಮೈಸೂರು ನೋಡೋಕ್ಕಂತೂ ಸಕ್ಕತ್ತಾಗಿದೆ ಗಾಯ್ಸ್. ನಿಜ ಹೇಳ್ತಾ ಇದ್ದೀನಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಈ ಪ್ಲೇಸು, ಓ ಮೈ ಗಾಡ್, ಬಿಟ್ಟು ಹೋಗೋಕೆ ಮನಸ್ಸಾಗ್ತಿಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಹಾಗೆ ಬೆಳಗ್ಗೆ ನಿಮಗೆ ಬೆಳಗ್ಗೆ ಇಷ್ಟನಾ ರಾತ್ರಿ ಇಷ್ಟನಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ, ಓಕೆನಾ. ಎಷ್ಟೋ ಜನ ಮೈಸೂರಿಗೆ ಹೋಗಿರ್ತೀರಾ, ನಿಮ್ಗೆ ಯಾವ ಫುಡ್ ಇಷ್ಟ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ಗೂಗಲ್ ಗೈಡ್ ಮಾಡ್ದಂಗೆ ನಾನು ನೇರವಾಗಿ ರೀಚ್ ಆಗಿದ್ದು Mylari ಹೋಟೆಲ್ಗೆ. ಇದೇನು ಮುಂದೆ ನೋಡ್ತಿದ್ರ, ಇದು ಬಂದ್ಬಿಟ್ಟು ಒರಿಜಿನಲ್ ಅಲ್ಲ ಆಯಿತಾ, ಇದು ಕೂಡ ಡೂಪ್ಲಿಕೇಟ್ ಆಗಿತ್ತು. ಪಾರ್ಕ್ ಮಾಡಿ ಜಾಗ ಇಲ್ಲಿರೋದ್ರಿಂದ ಪಾರ್ಕ್ ಮಾಡಿಬಿಟ್ಟು ಅಲ್ಲಿ ನಾನು ನೇರವಾಗಿ ಹೋಗಿದ್ದು. ಇಲ್ಲಿ ನೋಡಿ ಮುಂದ್ಗಡೆ ಒರಿಜಿನಲ್ Mylari ಹೋಟೆಲ್ since 1938 ಇರುವಂಥ ಒಂದು ಹೋಟೆಲ್ ಇದು. ನೀವು ನೋಡ್ಬೋದು ಎಷ್ಟೋ ಸೆಲೆಬ್ರಿಟೀಸ್ ಬಂದಂಥ ಫೋಟೋಗಳು. ಇದು ನೋಡಿ ದೋಸೆ ಹೆಂಗೆ ತೋರಿಸ್ತಿದ್ದಾರೆ ಅಂಕಲ್ ನನಗೆ. ಬಟ್ ಏನು ಗೊತ್ತಾ, ಎರಡೆರಡು ದೋಸೆ ಕೊಟ್ಟರು, ನಾನಂದೆ ಒಂದು ಸಾಕಂತ ಹೇಳ್ಬಿಟ್ಟು, ಯಾಕಂದರೆ ಒಂದು ತಿಂದರೆ ಸಾಕು ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡೆ. ಸೊ ಒಂದು ದೋಸೆ ಆದಮೇಲೆ ಅದ್ಮೇಲೆ ಬೆಣ್ಣೆನ ಸುರಿದು ಚಟ್ನಿ ಕೊಟ್ಟರು. ಸೊ ಇದನ್ನು ತಿನ್ನೋಣ ಬನ್ನಿ. ನಾನು ಬೆಣ್ಣೆಲಿ ಮುಕ್ಕಿ ಚಟ್ನಿಲಿ ಮುಕ್ಕಿ, oh my god, really it was yummy guys, ತುಂಬಾ ಟೇಸ್ಟಿಯಾಗಿತ್ತು. ನಿಜ ಹೇಳ್ತಾ ಇದ್ದೀನಿ, ದೋಸೆ ಅಷ್ಟು ಇಷ್ಟಪಡೋಳಲ್ಲ ನಾನು, ಬಟ್ ಈ ದೋಸೆ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹೇಳ್ತಾರಲ್ಲ ಮೈಸೂರಿಗೆ ಹೋದ್ಮೇಲೆ Mylari ದೋಸೆ ತಿಂದಿಲ್ಲ ಅಂದರೆ ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ಬಾರ್ದಲ್ವ. ಸೊ ಅದಕ್ಕೆ ಇದನ್ನೊಂದು ಟೇಸ್ಟ್ ಮಾಡೋಣ ಅಂತ ಬಂದೆ. ಬಟ್ ನಿಜ ಹೇಳ್ತಾ ಇದ್ದೀನಿ, it's worth it ಆಯಿತಾ. ಒಂದು ದೋಸೆಗೆ 50 ರುಪೀಸೇ ಆಗಿತ್ತು, ಬೇರೆ ಏನಿಲ್ಲ. ಸೊ ಬಟ್ ಒಳಗಡೆ ನೋಡಿ ಮಸಾಲ ಇತ್ತು, ಬಟ್ ಏನು ಗೊತ್ತಾ, ಇದು ಬಂದು ಆಲೂ ಮಸಾಲ ಆಗಿರಲಿಲ್ಲ, ಎಲ್ಲ ವೆಜಿಟೇಬಲ್ ಮಿಕ್ಸ್ ಮಾಡಿ ಇದನ್ನು ಸಾಗು ಅಂತ ಕರೀತಾರೆ. ಅವ್ರದ್ದೇ ಆದ ರೆಸಿಪಿ ಆಗಿತ್ತು ಈ ಹೋಟೆಲ್ದು, ಓಕೆನಾ, ಈ ದೋಸೆ ಎಲ್ಲ.
ಸೊ ಅದರಲ್ಲಿ ಮುಖ್ಯ ಚಟ್ನಿ ಮುಖ ತಿಂದೆ. ನಿಜ ಹೇಳ್ತಾ ಇದ್ದೀನಿ, ತುಂಬಾ ಡಿಫ್ರೆಂಟ್ ಆಗಿತ್ತು. ಈ ಮಸಾಲ ಇರ್ಬೋದು, ಈ ದೋಸೆ ಇರ್ಬೋದು, ತುಂಬಾ ತುಂಬಾ ಟೇಸ್ಟಿ ಆಗಿತ್ತು. ನಂಗೆ ಅದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಅದು ತಿಂದಾದಮೇಲೆ ಇಲ್ಲಿಯ ಸ್ಪೆಷಲ್ ಒಂದು ಕಾಶಿ ಹಲ್ವಾ, ಇದು 60 ರುಪೀಸ್ ಆಗಿತ್ತು. ಸೊ ಇದನ್ನು ಆರ್ಡರ್ ಮಾಡಿದೆ. ಸೊ ಇದನ್ನು ತಿಂದು ನೋಡಿದೆ, oh my god, it was delicious. ತುಂಬಾ ಚೆನ್ನಾಗಿತ್ತು, ತುಂಬಾ ಸ್ವೀಟ್ ಇತ್ತು. ಸೊ ಇದೇನಪ್ಪ ವೈಟ್, ಇದೇಂತ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಕಡಿತಿದ್ದೆ, ಯಾಕಂದರೆ ನಾನು ಅದು ಟ್ರೈ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗೆ ನಾನು ಇದನ್ನು ತಿಂದಾದಮೇಲೆ ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ತುಂಬೋಯಿತು. ನಿಮ್ಗೆ ಯಾವ ಫುಡ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನನಗೆ ತಿಳಿಸಿ ಆಯಿತಾ. ಮೈಸೂರಲ್ಲಿ ನಿಮ್ಗೆ ಯಾವ್ದಾದ್ರು ಸ್ಪಾಟ್ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಟ್ರೈ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಮೈಸೂರ್ದು ಫುಲ್ ವಿಡಿಯೋ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.